ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಜಗಳೂರು ಪಟ್ಟಣ ಪಂಚಾಯತಿ ವತಿಯಿಂದ ವಿನೂತನ ಕಾರ್ಯಕ್ರಮ ಮನೆ ಮನೆಗೆ ಪಟ್ಟಣ ಪಂಚಾಯತಿ ಕಾರ್ಯಕ್ರಮವನ್ನು ಪಟ್ಟಣದ ಹೊರಕೆರೆ ದೊಡ್ಡ ಮಾರಿಕಾಂಬ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಜಗಳೂರು ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ನವೀನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಲೋಕಮ್ಮ ಓಬ್ಳೇಶ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಮೊಹಮ್ಮದ್ ಅಲಿ, ಮಂಜಣ್ಣ, ಶಕೀಲ್ ಅಹಮದ್, MLA Thippeswamy, Lukman, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಯಾದ ಲೋಕ್ಯ ನಾಯಕ್, ಕಾಂಗ್ರೆಸ್ ಪಕ್ಷದ ಜಗಳೂರು ತಾಲೂಕಿನ SC ಘಟಕದ ಅಧ್ಯಕ್ಷರಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಲಗಡ್ಡೆ ಶೇಖರಪ್ಪ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪ, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯಣ್ಣ, ಶಾಂತ್ ಕುಮಾರ್, ಸಣ್ಣ ತಾನಾಜಿ, ಜಗಳೂರು ಪಟ್ಟಣದ ಮುಖಂಡರಾದ ಶಿವನ್ಗೌಡರು, ಅಡಿವೆಪ್ಪ, ಮಂಜಣ್ಣ, ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳಾದ RI Mohiuddin, engineer ಶ್ರುತಿ, ಆರೋಗ್ಯ ನಿರೀಕ್ಷಕರಾದ ಪ್ರಶಾಂತ್, ಭರಮಪ್ಪ, ಕೃಷ್ಣ ನಾಯಕ್, ಸಮಾಜ ಸೇವಕರಾದ ಶಹೀನಾ ಬೇಗಂ, ಸುನಿಲ್ ಕುಮಾರ್, ಪೌರ ಕಾರ್ಮಿಕರು, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಸಮಾಜ ಸೇವಕರಾದ ಸುನಿಲ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಕಾರ್ಯಕ್ರಮ ಅನ್ನೋದು ಬಹಳ ದಿನದ ಒಂದು ಕನಸಾಗಿತ್ತು. ಪ್ರತಿಯೊಂದು ಮನೆಗೂ ಪ್ರತಿಯೊಬ್ಬ ವಾರ್ಡ್ ಸದಸ್ಯನ ಸಮ್ಮುಖದಲ್ಲಿ ಹೋಗ್ಬಿಟ್ಟು ಅಲ್ಲಿರುವಂತಹ ಮೂಲ ಸೌಕರ್ಯಗಳ ಬಗ್ಗೆ ಅವ್ರ ಹತ್ರನೇ ಸಮಸ್ಯೆಗಳು, ದೂರುಗಳು, ಸಲಹೆಗಳನ್ನು ತಗೊಳ್ಳೋಂಥ ಒಂದು ಕಾರ್ಯಕ್ರಮ. ಚರಂಡಿ ಆಗಿರ್ಬೋದು, ಲೈಟ್ ಆಗಿರ್ಬೋದು, ನೀರಾಗಿರ್ಬೋದು, ಸಮರ್ಥ ಆಗುವಂಥ ನೀರಾಗಿರ್ಬೋದು ಮತ್ತು ಆ ವಾರ್ಡಿಗೆ ಆಗ್ಬೇಕಾಗಿರೋಂಥ ಮುಖ್ಯ ಕೆಲಸ ಆಗಿರ್ಬೋದು, ಆ ವಾರ್ಡಿನ ಯಾರು ಮುಖ್ಯಸ್ಥರಿದ್ದಾರೋ ಅವ್ರ ಸಮ್ಮುಖದಲ್ಲಿ ಮತ್ತು ವಾರ್ಡ್ ಸದಸ್ಯರ ಒಂದು ಸಮ್ಮುಖದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸುವಂತ ಒಂದು ಸಣ್ಣ ಪ್ರಯತ್ನನ ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ವಾರ್ಡ್ 1ರಿಂದ 18 ವಾರ್ಡ್ಗೂ ಕೂಡ ಪ್ರತಿದಿನ ಅದಕ್ಕೆ ಸಮಯ ನಿಗದಿ ಇಲ್ಲ. ಪ್ರತಿದಿನ ಬಂದ್ಬಿಟ್ಟು ವಾರ್ಡಿನ ಸಮಸ್ಯೆ ಕೇಳೋಂಥ ಒಂದು ಕಾರ್ಯಕ್ರಮ.